ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರತ್ಯೇಕವಾಗಿ ವಂದನೆಯನ್ನು ಸಲ್ಲಿಸ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ಹಾರೀತ ಮುನಿಗಳ ಬಗ್ಗೆ ನಾವು ತಿಳಿಯೋಣ. ಹಾರೀತ ಮಹರ್ಷಿಗಳು ವೇದಕಾಲದ ಮಹರ್ಷಿಗಳಾಗಿದ್ದಾರೆ. ಅವರು ಗೋತ್ರ ಪ್ರವರ್ತಕರು ಹೌದು. ಹಾರಿ ಹಾರೀತ ಮುನಿಗಳು ಆ ಜಾಬಾಲಿ ಮಹರ್ಷಿಗಳ ಪುತ್ರರಾಗಿದ್ದಾರೆ. ಜಾಬಾಲಿ ಮಹರ್ಷಿಗಳು ಯಾರು ಅಂದರೆ ದಶರಥ ಮಹಾರಾಜನ ಎಂಟು ಜನ ಪುರೋಹಿತರಲ್ಲಿ ಜಾಬಾಲಿ ಮಹರ್ಷಿಗಳು ಒಬ್ಬರಾಗಿದ್ದರು. ಇವರ ಒಂದು ಹರಿತ ಗೀತೆ ಅಂತಲೇ ಹೇಳಿ ಮಹಾಭಾರತದಲ್ಲಿ ಶಾಂತಿ ಪರ್ವದ ಇನ್ನೂರ ಎಪ್ಪತ್ತೆಂಟನೇ ಅಧ್ಯಾಯ ಮೋಕ್ಷ ಧರ್ಮ ಪರ್ವದಲ್ಲಿ ಬರತ್ತೆ. ಇದನ್ನು ವೇದವ್ಯಾಸ ದೇವರು ಉಲ್ಲೇಖಿಸಿದ್ದಾರೆ. ಯುಧಿಷ್ಠಿರನ ಪ್ರಶ್ನೆಗೆ ಭೀಷ್ಮಾಚಾರ್ಯರು ಉತ್ತರ ಕೊಡ್ತಾ ಯುಧಿಷ್ಠಿರ ಕೇಳ್ತಾನೆ, ಮುಮುಕ್ಷುಗಳ ಪ್ರತಿನಿತ್ಯದ ಬದುಕು ಹೇಗಿರಬೇಕು ಅದನ್ನು ವಿವರವಾಗಿ ತಿಳಿಸಿಕೊಡಿ. ಮುಮುಕ್ಷುಗಳು ಮೋಕ್ಷ ಮೋಕ್ಷಾವಸ್ಥೆಯನ್ನು ಬೇಡುವಂತಹ ಜೀವರಾಶಿಗಳು ಅವರ ಒಂದು ವರ್ಣಾಶ್ರಮಕ್ಕೆ ತಕ್ಕಂತೆ ಹೇಗೆ ಬದುಕಬೇಕು, ಅದರಲ್ಲೂ ಸನ್ಯಾಸ ಧರ್ಮವನ್ನು ತಿಳಿಸಿಕೊಡಿ ಅಂತ ಯುಧಿಷ್ಠಿರ ಕೇಳಿದಾಗ, ಆಗ ಹಿಂದೆ ಹಾರೀತ ಮಹರ್ಷಿಗಳು ಹೇಳಿದ್ದನ್ನೇ ನಾನು ನಿನಗೆ ಹೇಳ್ತೇನಪ್ಪ ಅಂತ ಹೇಳಿ ಅವ ಭೀಷ್ಮಾಚಾರ್ಯರು ಇದನ್ನು ಕೊಡ್ತಾರೆ. ಹಾರೀತ ಮಹರ್ಷಿಗಳ ಬಗ್ಗೆ ನಾವು ಕೇಳ್ತೀವಿ. ಅವ್ರು ಹೇಗಿದ್ರು ಅಂದರೆ ಸನತ್ಕುಮಾರರಂತೆ ಸರ್ವ ವಿದ್ಯಾವಿಶಾರದರಾಗಿದ್ರು, ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನರಂತೆ ಹಾಗೂ ಪಾವಕನಂತೆ ದೇದೀಪ್ಯಮಾನರು, ಜಿತೇಂದ್ರಿಯರು, ಸ್ಫಟಿಕದ ಕಮಂಡಲಧಾರಿಗಳು ಆಗಿದ್ರು. ಹೀಗೆ ಇರ್ತಕ್ಕಂಥ ಅವರು ತಪ ತಪೋವನದಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿಗಳು ಸಹಿತ ಅವರನ್ನು ಅನುಸರಿಸ್ತಾ ಇದ್ವು. ಅಂದರೆ ಅವರ ದಯೆ ಕರುಣೆ ಅಷ್ಟಿತ್ತು. ಕೇವಲ ಮಹರ್ಷಿ ಶಿಷ್ಯರುಗಳು ಅವರನ್ನು ಅನುಸರಿಸ್ತಿರ್ಲಿಲ್ಲ, ಪ್ರಾಣಿ ಪಕ್ಷಿಗಳು ಅವರನ್ನು ಅನುಸರಿಸ್ತಿತ್ತು. ಆ ವಸುದೈವ ಕುಟುಂಬಕಂ ಅಂತ ನಾವೇನು ಹೇಳ್ತೀವೋ ಹಾಗೆ ಎಲ್ಲರನ್ನು ತಮ್ಮ ಆಶ್ರಯಕ್ಕೆ ಬಂದ ಎಲ್ಲರನ್ನು ತಮ್ಮ ಕುಟುಂಬದವರಂತೆ ಕಾಣ್ತಾ ಇದ್ರು. ಹಾರೀತರು ಧರ್ಮಸ್ಮೃತ ಆ ಧರ್ಮಸೂತ್ರ ಗ್ರಂಥ ಅಂತ ಅದು ಒಂದನ್ನು ರಚನೆ ಮಾಡಿದ್ದಾರೆ. ಅವರ ಕೃತಿ ಆ ಧರ್ಮಸೂತ್ರ ಗ್ರಂಥ ಇವತ್ತು ನಮ್ಮ ದುರಾದೃಷ್ಟದಿಂದ ಉಪಲಬ್ಧವಿಲ್ಲ. ಆದರೆ ಆಪಸ್ತಂಭ ಋಷಿಗಳು, ವಸಿಷ್ಠರಂಥ ಬ್ರಹ್ಮ ಋಷಿಗಳು ತಮ್ಮ ಒಂದು ಇದರ ಗ್ರಂಥದಲ್ಲಿ ಇದರ ಒಂದು ಉಲ್ಲೇಖವನ್ನು ಕೊಡ್ತಾರೆ. ಅಂದ ಮೇಲೆ ಹಾರೀತ ಮಹರ್ಷಿಗಳ ಆ ಒಂದು ವೇದೋಕ್ತವಾದಂತಹ ಚಿಂತನೆಗಳು ಬ್ರಹ್ಮ ಋಷಿಗಳಿಗೂ ಸಮ್ಮತವಾಗಿತ್ತು ಅಂತ ನಾವು ತಿಳಿಬಹುದು. ಹೀಗೆ ಅನೇಕ ಮೂಲಗಳಲ್ಲಿ ನಮಗೆ ಮಾಹಿತಿ ಸಿಗೋ ಪ್ರಕಾರ ಈ ಕೃತಿ ಗದ್ಯ ಪದ್ಯ ಮಿಶ್ರಿತವಾಗಿದ್ದಿರಬಹುದು. ಅಂದರೆ ಹಾರೀತರು ಏನು ಧರ್ಮಸೂತ್ರ ಗ್ರಂಥವನ್ನು ರಚನೆ ಮಾಡಿದ್ರಲ್ಲ, ಅದು ಗದ್ಯ ಪದ್ಯ ಮಿಶ್ರಿತವಾಗಿದೆ ಹಾಗೂ ಸಾಕಷ್ಟು ವಿಸ್ತಾರವಾಗಿದ್ದು ಅಂತ ನಮ್ಗೆ ತಿಳಿದು ಬರುತ್ತೆ. ನಾಲ್ಕೂ ಆಶ್ರಮಗಳ ಕರ್ತವ್ಯಗಳು ಅಂದರೆ ಬ್ರಹ್ಮಚರ್ಯ, ಗೃಹಸ್ಥ, ಸನ್ಯಾಸಿ, ವಾನಪ್ರಸ್ಥ, ಈ ನಾಲ್ಕೂ ಆಶ್ರಮಗಳಲ್ಲಿರ್ತಕ್ಕಂಥ ಎಲ್ಲರ ಕರ್ತವ್ಯಗಳನ್ನು, ಪ್ರತಿನಿತ್ಯದ ಬದುಕಿನ ಕರ್ತವ್ಯಗಳು ಯಾವ ರೀತಿಯಲ್ಲಿ ಅವರು ತಮ್ಮ ಜೀವನವನ್ನು ರೂಢಿಸಿಕೊಂಡರೆ ಭಗವಂತನ ಸಾಕ್ಷಾತ್ಕಾರವಾಗತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಅಶೌಚ ನಿರ್ಣಯ, ಶ್ರಾದ್ದ, ಪಂಚಮಹಾಯಜ್ಞಗಳು, ನ್ಯಾಯ ನಿರ್ಣಯ, ನ್ಯಾಯ ಒಬ್ಬ ಇಬ್ಬರು ವ್ಯಕ್ತಿಗಳ ಮಧ್ಯೆ ಅಸಮಾಧಾನದಿಂದ ವಾದವಿದ ವಿವಾದಗಳು ನಡೆದಾಗ ಧರ್ಮ ನಿರ್ಣಯ ಹೇಗೆ ಕೊಡಬೇಕು, ಆ ನ್ಯಾಯ ಧರ್ಮಕ್ಕೆ ಸಮ್ಮತವಾದಂತಹ ನ್ಯಾಯ ನಿರ್ಣಯ ಹೇಗೆ ಮಾಡಬೇಕು ಅನ್ನೋದೆಲ್ಲವೂ ಈ ಒಂದು ಧರ್ಮಸೂತ್ರ ಗ್ರಂಥದಲ್ಲಿ ಪ್ರತಿಪಾದಿತವಾಗಿದೆ. ಇದರಲ್ಲಿ ಮತ್ತೊಂದು ವಿಶೇಷ, ಹಾರೀತ ಮಹರ್ಷಿಗಳ ಧರ್ಮಸೂತ್ರ ಗ್ರಂಥದಲ್ಲಿ ಇರುವಂತಹ ಮತ್ತೊಂದು ವಿಶೇಷ ಏನಂದ್ರೆ, ಸ್ತ್ರೀಯರನ್ನ ಅವರು ಎರಡು ವಿಭಾಗವನ್ನಾಗಿ ಮಾಡ್ತಾರೆ. ಒಂದು ಬ್ರಹ್ಮವಾದಿನಿಯರು ಹಾಗೂ ಸದ್ಯೋವಧುಗಳು ಅಂತ ಹೇಳಿ. ಬ್ರಹ್ಮವಾದಿನಿಯರು ಸ್ತ್ರೀಯರೂ ಸಹಿತ ಸಾಧನೆಗೆ ಅರ್ಹರಾಗಿದ್ದಾರೆ, ಅವರೂ ಸಹಿತ ಸಾಧನೆಯನ್ನು. ಆದರೆ ಈ ಎರಡೂ ಒಂದು ಗುಂಪಿನಲ್ಲಿ ಸಾಧನೆಯ ಕ್ರಮ ವಿಭಿನ್ನವೇ ಹೊರತು ಸಾಧನೆಯ ಮೂಲ ವಸ್ತು ಪರಬ್ರಹ್ಮನಾದ ನಾರಾಯಣನೇ ಆಗಿದ್ದಾನೆ ಅಂತ ತಿಳಿಸ್ಕೊಡ್ತಾರೆ. ಈ ಬ್ರಹ್ಮವಾದಿನಿಯರು ಉಪನಯನ ವೇದಾಧ್ಯಯನಗಳಿಗೆ ಅಧಿಕಾರಿಗಳಾಗಿದ್ದಾರೆ ಹಾಗೂ ಆಹಿತಾಗ್ನಿಗಳು ಆಗಿರಬಹುದು ಅಂತ ಹೇಳಿ ಹಾರೀತ ಮಹರ್ಷಿಗಳು ಅಭಿಪ್ರಾಯ ಪಡ್ತಾರೆ. ಮುಂದೆ ಅಪರಾರ್ಕರೆ ಅಂತನೋ ಮುಂದೆ ಎಲ್ಲರೂ ಬಂದವರೆಲ್ಲ ಹೇಳ್ತಾರೆ. ಹಾರೀತರ ಈ ಒಂದು ಧರ್ಮಸೂತ್ರ ಗ್ರಂಥದ ಒಂದು ಸಂಕ್ಷೇಪ ರೂಪವಾಗಿದ್ದು ಲಘು ಹಾರೀತ ಅಂತ ಇದೆ ಹಾಗೂ ವಿಸ್ತಾರವಾಗಿರೋದು ವೃದ್ಧ ಹಾರೀತ ಅಂತ ಎರಡು ಮತ್ತೆ ಇದೆ ಅಂತ ಹೇಳಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ. ಹೀಗೆ ಹಾರೀತ ಮಹರ್ಷಿಗಳು ಅವರ ಒಂದು ಗೋತ್ರದಲ್ಲಿ ಅಂಗೀರಸ, ಅಂಬರೀಷ ಮತ್ತು ಯವನಾಶ್ವರರು ಇವರು ಆ ಈ ಗೋ ಇವರು ಗೋತ್ರ ಪ್ರವರ್ತಕರು ಆಗಿದ್ದಾರೆ ಅಂತ ನಾವು ತಿಳಿದಿದ್ದೀವಿ. ಈಗ ನಾವು ಮಹಾಭಾರತದಲ್ಲಿ ವೇದವ್ಯಾಸ ದೇವರು ಹಾರೀತ ಮಹರ್ಷಿಗಳು ಹೇಳಿದ್ದನ್ನ ಇಪ್ಪತ್ತೆರಡು ಶ್ಲೋಕಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಅದರಲ್ಲಿ ಯಥಾಯೋಗ್ಯವಾಗಿ ಒಂದು ಶ್ಲೋಕವನ್ನ ಹಾರೀತ ಮಹರ್ಷಿಗಳು ಆ ಜನರಿಗೆ ಕೊಡುವಂತಹ ಸಂದೇಶ, ಇವತ್ತಿಗೂ ಅದು ಪ್ರಸ್ತುತವಾದಂತಹ ಸಂದೇಶವಾಗಿದೆ. ಹೇಗೆ ಅಂತನ್ನೋದನ್ನ ಒಂದು ಶ್ಲೋಕದ ಮೂಲಕ ನಾವು ತಿಳಿಯೋಣ ಅಂತ ಹೇಳ್ತಾ ಆ ಒಂದು ಶಾಂತಿ ಪರ್ವದಲ್ಲಿ ಹಾರೀತ ಗೀತ ಅಂತಾನೆ ಇದೆ. ಆ ಶ ಹಾರೀತ ಗೀತೆಯಲ್ಲಿ ಹದಿನೇಳನೇ ಶ್ಲೋಕದಲ್ಲಿ ಜಗ ಇವರು ವೇದವ್ಯಾಸರು ಹೇಳ್ತಾರೆ, ಹೇಗೆ ಇರಬೇಕು ಸನ್ಯಾಸಿ ಅಂದು ಮೋಕ್ಷ ಧರ್ಮ, ಮೋಕ್ಷ ಧರ್ಮವನ್ನು ಮುಮುಕ್ಷುವಾದಂತಹ ಒಬ್ಬ ಸನ್ಯಾಸಿ ಅಸನ್ಯಾಸತ್ವ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಅವನಿಗೆ ಪ್ರಾಥಮಿಕ ಅರ್ಹತೆಗಳು ಏನಿರಬೇಕು? ಯಾಕೆಂದರೆ ಅವನು ಸನ್ಯಾಸತ್ವ ತೆಗೆದುಕೊಂಡ ಮೇಲೆ ಅದನ್ನು ಅಳವಡಿಸ್ಕೊಳ್ಳೋದಲ್ಲ, ಸನ್ಯಾಸಿಯಾಗೋದಕ್ಕಿಂತ ಮುಂಚೆ ಅದನ್ನೆಲ್ಲವನ್ನು ಸಹಜವಾಗಿ ಅಳವಡಿಸಿಕೊಂಡು ಅದಕ್ಕೆ ಅವನು ಎಲ್ಲ ರೀತಿಯಿಂದ ಅರ್ಹ ಅನ್ನಿಸಿದಾಗ ಮಾತ್ರ ಸನ್ಯಾಸತ್ವವನ್ನು ತಗೋಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಅವರು ಸನ್ಯಾಸಿಯ ಬಗ್ಗೆ ಹೇಳ್ತಾರೆ. ಆರು ಆ ಆರಿನ ವೇಗವನ್ನು ಸಹಿಸಿಕೊಳ್ಳುವಂಥ ಸಾಮರ್ಥ್ಯ ಈ ಸನ್ಯಾಸಿಯಾಗುವವರಿಗೆ ಇರಬೇಕು ಅಂತ ಹೇಳ್ತಾರೆ. ಯಾವುದು ಆರು ಅಂದರೆ ಮಾತು, ಮನಸ್ಸು, ಕ್ರೋಧ, ಹಿಂಸೆ, ಜಠರ ಹಾಗೂ ಉಪಸ್ಥ. ಇವುಗಳು ಬಂದ ಇವುಗಳಿಂದ ಬರಂತಹ ವೇಗವಾದಂತಹ ಆ ಮನಸ್ಥಿತಿ ಇದೆಯಲ್ಲ, ಅದನ್ನು ತಡೆ ಹಿಡಿಯುವಂತಹ ಸಾಮರ್ಥ್ಯ ಆ ಜೀವನಿಗೆ ಇರಬೇಕು. ಹೇಗೆ ಗಂಗೆಯ ವೇಗವನ್ನ ಮಹರುದ್ರದೇವರು ತಡೆದಂತೆ ಅಂತ ಉದಾಹರಣೆ ಕೊಡ್ತಾರೆ. ಗಂಗೆಯ ವೇಗವನ್ನ ತಡಿ ಸಾಮರ್ಥ್ಯವನ್ನ ತಡೆಯೋದಕ್ಕೆ ಯಾರಿಂದ ಸಾಧ್ಯ ಅಂತ ಭಗೀರಥ ಕೇಳಿದಾಗ ಮಹರುದ್ರದೇವರಿಂದ ಸಾಧ್ಯ. ಅವರು ತಮ್ಮ ಆ ಗಂಗೆಯ ವೇಗವನ್ನ ತಡೆದು ತಮ್ಮ ಜಟೆಯಲ್ಲಿ ಹೇಗೆ ಬಂಧಿಸಿ ಇಟ್ಕೊಂಡ್ರೋ ಹಾಗೆ ಆ ಮುಮುಕ್ಷು ಆದವನು ಸನ್ಯಾಸಿಯಾಗಬೇಕಾದ್ರೆ ತನ್ನ ಮಾತನ್ನ ತನ್ನ ಹಿಡಿತದಲ್ಲಿ ಇಟ್ಕೋಬೇಕು. ನಾವು ಸ್ವಲ್ಪ ಯೋಚನೆ ಮಾಡೋಣ. ಮಾತು ಅಂದ್ರೆ ನಾವು ನಾಲಿಗೆಯಿಂದ ಆಡುವುದನ್ನ ಮಾತು ಅಂತ ಹೇಳ್ತಾ ಇದ್ದೀವಿ, ಆದ್ರೆ ಮಾತು ಅಂದ್ರೆ ಮನಸ್ಸಿನಿಂದಲೂ ಮಾತನಾಡ್ತಿರ್ತೀವ್ರಿ. ಈಗ ಹೊರಗಿನಿಂದ ಎಷ್ಟೋ ಜನ ಮಾತನಾಡದೆ ಸುಮ್ಮನೆ ಕೂತಿರ್ತೀವಿ. ಅವರು ನಮ್ಮನ್ನ ಹತ್ತಾರು ಜನರ ಗುಂಪಿನಲ್ಲಿ ಕೂತಿದೀವಿ ಅನ್ಕೊಳ್ಳೋಣ, ಹತ್ತಾರು ಜನರು ಬಂದು ನಮ್ಮನ್ನು ಮಾತಾಡ್ಸಿಲ್ಲ, ಆದ್ರೆ ನಮ್ಮ ಮನಸ್ಸು ಹತ್ತಾರು ಜನರ ಹತ್ರ ಏಕಕಾಲಕ್ಕೆ ಮಾತಾಡ್ತಿರುತ್ತೆ. ಇವ್ರಿಗೆ ಇದು ಹೇಳ್ಬೇಕು, ಅವ್ರಿಗೆ ಅದು ಹೇಳ್ಬೇಕು, ಹೀಗೆ ಹೇಳ್ಬೇಕು, ಅವ್ರು ಅಲ್ಲಿ ಕೂತಿದ್ದಾರೆ ಇಲ್ಲಿ ಬಾ ಅಂತ ಹೇಳ್ಬೇಕು, ಹೀಗೆ ನೂರಾರು ಮಾತು ಮನಸ್ಸಿನಿಂದ ಮಾತಾಡ್ತಾ ಇದೀವಿ. ಅದು ಹಿಡಿತದಲ್ಲಿ ಬರಬೇಕು. ಮಾತು ಅನ್ನೋದು ಕೇವಲ ಭಗವದ್ ವಿಷಯಕವಾಗಿ ಮಾತು, ಅವರ ಮಾತು, ಅದರಲ್ಲಿ ಅವರ ಮನಸ್ಸು ಹರಿಯಬೇಕು. ಆ ರೀತಿಯ ಹರಿಯುವ ಸಾಮರ್ಥ್ಯ ಇದೆಯಾ ಸನ್ಯಾಸತ್ವವನ್ನ ಸ್ವೀಕಾರ ಮಾಡು ಅಂತ ಹೇಳ್ತಾರೆ. ಮನಸ್ಸು ಎರಡನೆಯದು ಮನಸ್ಸು. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಇಲ್ಲಿ ಬಂಧಕ್ಕೂ ಮನಸ್ಸೇ ಕಾರಣ, ಮೋಕ್ಷಕ್ಕೂ ಮನಸ್ಸೇ ಕಾರಣ ಅಂತ ಭಾಗವತದಲ್ಲಿ ಹೇಳಿದಂತೆ, ಹೀಗೆ ಹೇಗೆ ಒಂದು ಬೀಗದ ಕೈಯಿಂದ ನಾವು ಮನೆಯನ್ನ ಆ ಕೀಲಿ ಕೈಯಿಂದ ಬೀಗವನ್ನು ಹಾಕಬಹುದು, ಬೀಗವನ್ನ ತೆರೆಯಲೂಬಹುದು. ಹೀಗೆ ನಾವು ಭಗವಂತನೆಡೆಗೆ ಮನಸ್ಸು ಹೋದರೆ ಅದು ಮೋಕ್ಷ. ಭಗವಂತನ ಜೀವನದ ಈ ಒಂದು ಜೀವ ಜಡಗಳ ಬಗ್ಗೆ ಮನಸ್ಸು ಹರಿದರೆ ಅದು ಬಂಧ. ಹೀಗೆ ನಮ್ಮ ಮನಸ್ಸು ಭಗವಂತನಲ್ಲಿ ಹರಿತಿದೆಯಾ ಅಂತ ಮೊದಲಿಗೆ ಆ ಮುಮುಕ್ಷು ಆದವನು ತನ್ನನ್ನ ತಾನೇ ಪರೀಕ್ಷೆ ಮಾಡ್ಕೋಬೇಕಂತೆ. ತನ್ನ ಮನಸ್ಸು ಸಹಜವಾಗಿ ಯಾವ ಕಡೆ ಹರಿತಾ ಇದೆ ಅಂದಾಗ ತನ್ನ ಮನಸ್ಸು ಭಗವಂತನೆಡೆಗೇ ಹರಿತಾ ಇದೆ, ಅದು ವೇಗವಾಗಿ ಭಗವಂತನೆಡೆಗೆ ಹರಿತಿದೆ ಅಂದರೆ ಮಾತ್ರ ಸನ್ಯಾಸ ಸ್ವೀಕಾರ ಮಾಡು ಅಂತ ಹೇಳ್ತಾರೆ. ಮೂರನೆಯದು ಕ್ರೋಧ.
ಕ್ರೋಧ ಅನ್ನೋದು ಮನುಷ್ಯನಿಗೆ ಯಾವಾಗ ಯಾವ ವಿಷಯಕ್ಕೆ ಕ್ರೋಧ ಉಂಟಾಗುತ್ತೋ ನಮಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಕ್ರೋಧಕ್ಕೆ ಮೂಲ ಕಾರಣ ಯಾವುದು? ನಾನು ನನ್ನದು ಅನ್ನುವಂತಹ ಅಹಂಕರ್ತೃತ್ವವೇ ಕ್ರೋಧಕ್ಕೆ ಕಾರಣವಾಗುತ್ತೆ. ನಾನು ನನ್ನದು, ನನಗೆ ಅವನು ಅಂದ, ನನ್ನವರಿಗೆ ಅವನು ಅಂದ, ವಿರೋಧವಾಗಿ ನಡೆದುಕೊಂಡ, ಆಗ ನಮಗೆ ಕ್ರೋಧ ಉಂಟಾಗುತ್ತೆ. ಹಾಗಾಗಿ ನಾನು ನನ್ನವರು ಅನ್ನೋದು ನಮಗೆ ಸಹಜವಾಗಿ ಅದು ನಾವು ಅದನ್ನ ಬಿಟ್ಟಿದೀವಾ ಅಂತ ಆ ಮುಮುಕ್ಷು ಚೆಕ್ ಮಾಡ್ಕೋಬೇಕು. ಹೀಗೆ ಕ್ರೋಧ ಅನ್ನೋದಿದೆಯಲ್ಲ, ಅದು ಸನ್ಯಾಸಿಗಾಗಲಿ ತಪಸ್ವಿಗಾಗಲಿ ಯಾರಿಗೇ ಆಗಲಿ ಸ ಕ್ರೋಧ ಅನ್ನೋದು ಬಹಳ ದೊಡ್ಡನ ಶತ್ರು. ಆ ಕ್ರೋಧವನ್ನ ತಾವು ಹಿಡಿತದಲ್ಲಿ ಇಟ್ಟುಕೊಳ್ಬೇಕು. ಹಿಡಿತ ಅಂದ್ರೆ ಆ ಕ್ರೋಧದಿಂದ ಇನ್ನೊಂದು ಕಾರ್ಯ ಉಂಟಾಗಬಾರದು. ಈ ಕ್ರೋಧ ಕ್ರೋಧ ಎಲ್ಲರಿಗೂ ಉಂಟಾಗತ್ತೆ, ಆದ್ರೆ ಅದು ದುಷ್ಪರಿಣಾಮ ಆಗಬಾರದು. ಕ್ರೋಧ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ಅಥವಾ ಒಂದು ವಿಷಯದ ಬಗ್ಗೆ ಕ್ರೋಧ ಬಂದರೆ ನಾವದನ್ನ ಆ ಇದ ಕ್ರೋಧ ಬಂದಾಗ ವಿವೇಚನೆ ಶಕ್ತಿ ಕಳೆದುಕೊಂಡು ಬಿಡ್ತಾನೆ ಮನುಷ್ಯ. ಅದನ್ನು ಅವ್ರು ಹೇಳ್ತಾರೆ, ಆ ವಿವೇಚನಾ ಶಕ್ತಿಯಿಂದ ಈ ಕ್ರೋಧ ನಾನು ನನ್ನದು ಅನ್ನೋದ್ರಿಂದ ಬಂದಿದ್ಯಾ, ಭಗವಂತನ ಕುರಿತು ಭಗವಂತನನ್ನ ಯಾರಾದರೂ ನಿಂದಿಸ್ತಾ ಇದ್ರೆ ಅದನ್ನ ಕೇಳಲಾರೆ ಅನ್ನೋ ಅದಕ್ಕಾಗಿ ಬಂದಿದ್ಯಾ ಕ್ರೋಧ, ಅಥವಾ ನಾನೂ ನನ್ನದು ಅನ್ನೋದಕ್ಕಾಗಿ ಕ್ರೋಧ ಬಂದಿದ್ಯಾ ಅಂತ ವಿವೇಚನೆ ಮಾಡಿಕೊಂಡು ಕ್ರೋಧವನ್ನ ಹಿಡಿತದಲ್ಲಿಟ್ಟುಕೊಂಡು ಕ್ರೋಧದ ಆ ಒಂದು ಏನು ಮಾಡ್ತಿದೀವಿ ಅನ್ನೋ ವಿವೇಚನೆ ಇಲ್ಲದೆ ಇರುವಂತಹ ಆ ಜೀವ ಅವನು ಅವನು ಸನ್ಯಾಸವನ್ನ ತೆಗೆದುಕೊಳ್ಳಬಾರದು. ಯಾಕೆಂದ್ರೆ ಸನ್ಯಾಸಿಯಾದವನಿಗೆ ಕ್ರೋಧ ತಪಸ್ಸು ರಾಸವಾಗಿ ಬಿಡತ್ತೆ. ಕ್ರೋಧ ಸನ್ಯಾಸಿಯಾದವನು ತಾನು ಆಡಿದ ಮಾತು ಸತ್ಯ ಮಾಡ್ತಾನೆ ಭಗವಂತ. ನಮಗೆಲ್ಲರಿಗೂ ಈ ದೇಹ ಬಿಟ್ಟ ಮೇಲೆ ಯಮಧರ್ಮರಾಜರು ಬಂದು ಯಮಲೋಕಕ್ಕೆ ಕರ್ಕೊಂಡು ಹೋದ್ರೆ ಯಮಧರ್ಮರಾಜರೆಲ್ಲ ದೂತರೇ ಬರೋದು ನಮಗೆಲ್ಲ. ಆದ್ರೆ ಸಜ್ಜೀವರಿಗೆ ಯಮದೂ ಯಮರಾಜರೇ ಬರ್ತಾರಂತೆ. ಆದ್ರೆ ಸನ್ಯಾಸಿಗಳಿಗೆ ಇಂದ್ರದೇವರು, ನಮಗೆ ಯಮದೇವರ ಆಸ್ಥಾನದಲ್ಲಿ ವಿಚಾರಣೆಯಾದ್ರೆ ಇಂದ್ರದೇವರ ಆಸ್ಥಾನದಲ್ಲಿ ಇನ್ನೂ ಕಠಿಣ ಅದು. ಇಂದ್ರದೇವರ ಆಸ್ಥಾನದಲ್ಲಿ ಸನ್ಯಾಸಿಗಳಿಗೆ ವಿಚಾರಣೆ ನಡೆಯುತ್ತೆ ಅಂತ ಹೇಳ್ತಾ ಅದಕ್ಕೆ ಕ್ರೋಧವನ್ನ ಅವನು ಹಿಡಿತದಲ್ಲಿ ಇಟ್ಕೊಂಡಿರ್ಬೇಕು, ಜಯಿಸಿರ್ಬೇಕು. ಜಯಿಸುವ ಹಂತಕ್ಕೆ ಏರುವಂತಹವನಾಗಿದ್ದರೆ ಮಾತ್ರ ಸನ್ಯಾಸ ತೆಗೆದುಕೊಳ್ಳೋ. ಹಿಂಸೆ, ಹಿಂಸೆಯನ್ನ ಮಾಡಬಾರದು. ಹಿಂಸೆ ಅಂದ್ರೆ ಕಾಯಕ ಹಿಂಸೆ ಇದೆ, ವಾಚನಿಕ ಹಿಂಸೆ, ಮಾನಸಿಕ ಹಿಂಸೆ, ಈ ಮೂರೂ ಹಿಂಸೆಯನ್ನ ವರ್ಜಿಸಿರಬೇಕು ಅವನು ಸಹಜವಾಗಿ. ಕಾಯಕವಾದ ಹಿಂಸೆ ಅಂದ್ರೆ ನಾವು ಯಾರಿಗೋ ಎರಡೇಟ್ ಹೊಡಿತೀವಿ ಅಥವಾ ಇನ್ನೇನೋ ಒಂದು ಅವರಿಗೆ ತೊಂದರೆ ಕೊಡ್ತೀವಿ ಅನ್ನೋದನ್ನ ಹಿಂಸೆ. ಈಗ ನಮ್ಮ ಸೈನಿಕರು, ದೇಶದ ರಕ್ಷಣೆಗಾಗಿರ್ತಕ್ಕಂಥ ಯೋಧರು ಅದನ್ನ ಹಿಂಸೆ ಮಾಡ್ತಾರೆ, ಅದು ವಿಹಿತ. ಅದು ಅವರಿಗೆ, ಆ ಕ್ಷತ್ರಿಯರಿಗೆ ಆ ಹಿಂಸೆ ವಿಹಿತವಾಗಿದೆ. ಆದರೆ ಒಬ್ಬ ಸನ್ಯಾಸಿಗೆ ಕಾಯಕವಾದ ಹಿಂಸೆ, ವಾಚನಿಕ ಮಾನಸಿಕ ಯಾವ ಹಿಂಸೆಯೂ ವಿಹಿತವಲ್ಲ ಅದು.
ಹಿಂಸೆ ಅಂದ್ರೆ ಜೀವೋ ಜೀವಸ್ಯ ಜೀವನಂ ಅಂತ ಮಧ್ವಾಚಾರ್ಯರು ಹೇಳ್ತಾರೆ. ಆದ್ರೆ ಒಂದು ಜೀವವನ್ನ ಕೊಂದೇ ಇನ್ನೊಂದು ಜೀವ ಬದುಕೋದು ಅಂದು ಸೃಷ್ಟಿಯ ನಿಯಮ. ಆದರೆ ಅದಕ್ಕಾಗಿಯೇ ಬ್ರಾಹ್ಮಣರು ಪ್ರತಿದಿನ ತಾವು ಆಹಾರದ ತಯಾರಿ ಪಕ್ವಾನ್ನಗಳೆಲ್ಲ ಮಾಡಿದ ಮೇಲೆ ವೈಶ್ವದೇವವೆಂಬ ಯಜ್ಞ ಮಾಡ್ತಾರೆ. ಪಂಚಸೂನು ದೋಷ ಪ್ರಾಯಶ್ಚಿತ್ತಾರ್ಥವಾಗಿ ವೈಶ್ವದೇವವನ್ನ ಮಾಡ್ತಾರೆ. ಆದರೆ ಸನ್ಯಾಸಿಗೆ ಅದು ಆ ವೈಶ್ವದೇವ ಯಜ್ಞವೇ, ಅಗ್ನಿ ಕಾರ್ಯವೇ ಅವರಿಗೆ ಇಲ್ಲ ಸನ್ಯಾಸಿಗೆ. ಹಾಗಾಗಿ ಅವರಿಗೆ ಹಿಂಸೆ ಅನ್ನೋದು ಅತ್ಯಂತ ವರ್ಜ್ಯವಾದಂತಹ ಸಂಗತಿಯಾಗಿದೆ. ಆ ಒಂದು ಹಿಂಸೆಗೊಳಗಾದ ಹಿಂಸೆಯನ್ನ ಯಾವ ರೀತಿಯಿಂದಲೂ ಯಾರಿಗೂ ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ವಾಚನಿಕ ತಪಸ್ಸು, ಕಾಯಕ ತಪಸ್ಸು, ಮಾನಸಿಕ ತಪಸ್ಸು ಅಂತ ಹೇಳುವಾಗ ಕೃಷ್ಣ ಹೇಳ್ತಾನೆ, ಅನು ಉದ್ವೇಗಕರವಾದಂತಹ ವಾಕ್ಯ ಹೇಳದೆ ವಾಚನಿಕವಾದಂತಹ ತಪಸ್ಸನ್ನ ಸನ್ಯಾಸಿ ಮಾಡ್ತಿರ್ಬೇಕು ಅಂತ ಹಾರೀತ ಮಹರ್ಷಿಗಳು ಹೇಳ್ತಾರೆ. ಈ ರೀತಿ ಸಹಜವಾಗಿ ಮಾಡುವುದಕ್ಕೆ ಬಂದು ಬಂದ ಮೇಲೆ ನೀನು ಸನ್ಯಾಸ ಸ್ವೀಕಾರ ಮಾಡು. ಹಾಗೂ ಜಠರ, ಆ ಜಠರದ ಒಂದು ವೇಗವನ್ನ ನೀನು ಸಹಿಸುವಂತವನಾಗಬೇಕು. ಜಠರದ ವೇಗ, ಹೊಟ್ಟೆಯ ಹಸಿವು ಹಸಿವು ಮತ್ತು ಬಾಯಾರಿಕೆಗಳನ್ನ ಗೆದ್ದವನು ಬಹಳ ಹಸಿವು, ಬಾಯ ಹಸಿವು ಮತ್ತೆ ಉಪಸ್ಥ, ಕೊನೆಯದು ಉಪಸ್ಥ, ಇದನ್ನ ಗೆದ್ದಂಥವನೇ ಸನ್ಯಾಸಿಯಾಗಲು ಅರ್ಹ ಅಂತ ತಿಳಿಸ್ತಾರೆ. ಇವುಗಳ ವೇಗವನ್ನ ತಡೆಯಬಲ್ಲವನು, ಸಹಿಸಿಕೊಳ್ಳಬಲ್ಲವನು. ಮೊದಲಿಗೆ ತಡೆಯಬೇಕು, ಆ ನಂತರ ಸಹ ಮೊದಲು ಸಹಿಸಿಕೊಳ್ಳಬೇಕು, ಆ ನಂತರ ತಡೆಯಬೇಕು. ಎಷ್ಟೇ ವೇಗವಾಗಿ ಅದು ನಮ್ಮಲ್ಲಿ ಆ ಒಂದು ವಿಕಾರ ಉಂಟು ಮಾಡಲಿ, ಅದನ್ನು ತಡೆದುಕೊಳ್ಬೇಕು ಹಾಗೂ ಸಹಿಸಬೇಕು. ಅಂತಹ ಒಂದು ಹಂತ ಇದ್ದರೆ ಮಾತ್ರ ಸನ್ಯಾಸ ಸ್ವೀಕಾರ ಮಾಡು. ಇದನ್ನ ನಮಗೆ ನಾವೇ ಆತ್ಮಾವಲೋಕನ ಮಾಡಿಕೊಂಡು ಆನಂತರ ಸನ್ಯಾಸ ಸ್ವೀಕಾರ ಮಾಡು ಅಂತ ಹೇಳ್ತಾರೆ. ಹೀಗೆ ಹಾರೀತ ಮಹರ್ಷಿಗಳ ಒಂದು ಶ್ಲೋಕಕ್ಕೆ ಸಾಮಾನ್ಯ ಅರ್ಥವೇ ಇಷ್ಟಿರುವಾಗ, ಇನ್ನು ಗುರುಗಳ ಮೂಲ ಮೂಲಕ ನಾವು ಹಾರೀತ ಗೀತೆಯನ್ನ ಕೇಳಿದಾಗ ಅದರ ಸೌರಭ ಅತ್ಯಂತವಾಗಿರುತ್ತೆ ಅಂತ ಹೇಳ್ತಾ ಬಾಣಭಟ್ಟ ಸಹಿತ ಹೇಳ್ತಾನೆ ಹಾರೀತ ಮಹರ್ಷಿಗಳನ್ನ ವಿವರಣೆ ಅವರ ಬಾಣಭಟ್ಟನ ಕಾದಂಬರಿ ಅನ್ನುವಂತಹ ಒಂದು ಇದರಲ್ಲಿ ಬರುತ್ತೆ. ಆ ಒಂದು ಆ ಜಾಬಾಲಿ ಮಹರ್ಷಿಗಳ ಪುತ್ರರಾಗಿರ್ತಕ್ಕಂಥ ಆ ಹಾರೀತ ಮಹರ್ಷಿಗಳ ಬಗ್ಗೆ ಅವನು ಹೇಳ್ತಾನೆ. ಆ ವೈಶಂಪಾಯನ ಗಿಳಿ ಅಂತ ಒಂದು ಇದೆ. ಆ ವೈಶಂಪಾಯನ ಗಿಳಿ ಶೂದ್ರಕ ಮಹಾರಾಜನಿಗೆ ಹೇಳುವಂತಹ ಒಂದು ಆ ಕಥೆಯಲ್ಲಿ ಇದು ಇದೆಲ್ಲ ಬರುತ್ತೆ. ಆ ಒಂದು ತಾಯಿ ಇಲ್ಲದ ಗಿಣಿಯನ್ನ ಪೋಷಣೆ ಮಾಡ್ತಿತ್ತು ಒಂದು ವೃದ್ಧ ತಂದೆಯಾದಂತಹ ಗಿಣಿ, ಪ್ರೀತಿಯಿಂದ ಪೋಷಣೆ ಮಾಡ್ತಿತ್ತು. ಆಗ ಒಂದು ಸಲ ಏನಾಯ್ತು, ಒಬ್ಬ ಬೇಡ ಬಂದ. ಆ ಬೇಡ ಬಂದು ಮರದಲ್ಲಿರ್ತಕ್ಕಂಥ ಗಿಳಿ ಮೊದಲಾದ ಪಕ್ಷಿಗಳನ್ನೆಲ್ಲ ಸೆರೆ ಹಿಡಿದುಕೊಂಡು ಹೋಗಬೇಕು. ಯಾಕೆಂದ್ರೆ ಆ ಗಿಳಿಗಳನ್ನು ಮಾರಿ ಉಪಜೀವನ ಮಾಡೋದು ಆ ಬೇಡನ ಒಂದು ಅವನ ದಿನನಿತ್ಯದ ಬದುಕಾಗಿತ್ತು. ಹೀಗೆ ಮಾಡುವಾಗ ಅವನು ಆ ಎಲ್ಲದಕ್ಕೆನ್ನ ಹಿಡಿಯೋ ಒಂದು ಭರದಲ್ಲಿ ಈ ಮರಿ ಹೇಗೋ ಒಂದು ಆ ಬದುಕಿಕೊಂಡು ಕೆಳಗೆ ಬಿದ್ದೋಯ್ತು. ಒಣಗಿದ ತರಗೆಲೆಗಳ ಮೇಲೆ ಆ ಮಣೆ ಆ ಒಂದು ಮರಿ ಬಿತ್ತು. ಆ ಮರಿ ಬಿದ್ದಾಗ ಹೇಗೋದು ಆ ಒಣಗಿದ ತರಲೆ ತರಗೆಲೆಗಳ ಮೇಲೆ ತೆವಳ್ಕೊಂಡು ತೆವಳ್ಕೊಂಡು ಬರ್ತಿದೆ. ಅದಕ್ಕೆ ಇನ್ನೇನು ಪ್ರಾಣ ಹೋಗುವಂತಹ ಸಮಯ ಬಂದೇ ಬಿಡ್ತು. ಆಗ ಅದನ್ನ ಅಲ್ಲಿ ಹತ್ತಿರದಲ್ಲಿ ಆ ಜಾಬಾಲಿಗಳ ಪುತ್ರರಾದಂಥ ಹಾರೀತ ಮಹರ್ಷಿಗಳು ಉಳಿದ ಮುನಿಕುಮಾರರ ಜೊತೆ ಸ್ನಾನಾರ್ಥವಾಗಿ ನದಿಗೆ ಹೋಗ್ತಾ ಇದ್ರು. ಅವರ ಕಣ್ಣಿಗೆ ಆ ಒಂದು ಮರಿ ಬೀಳತ್ತೆ. ನೋಡಿ, ಆ ಒಂದು ಸಜ್ಜನರ ದೃಷ್ಟಿಗೆ ಬಿದ್ದಂತಹ ಗಿಳಿ ಅದು ಅದಕ್ಕೆ ಪ್ರಾಣದಾನ ಮಾಡಬೇಕು ಅಂತ ಹೇಳಿ ಅದನ್ನು ಒಂದು ಕಮಲದ ಎಲೆಯ ಮೇಲೆ ಆ ಇನ್ನೂ ರೆಕ್ಕೆಯೇ ಬಲಿತಿಲ್ಲ ಅಂತಹ ಗಿಳಿ ಅದು, ಅದನ್ನು ತಗೊಂಡು ಹೋಗಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಕುಡಿಸಿ ಅದಕ್ಕೆ ಪ್ರಾಣದಾನ ಮಾಡಿದಂಥ ಹಾರೀತ ಮಹರ್ಷಿಗಳು ಅದನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ಆಗ ಆ ಗಿಣಿ ತಾನು ಹೇಳ್ತಾ ಇರೋದು ಯಾರಿಗೆ, ಶೂದ್ರಕ ರಾಜನಿಗೆ ಇದನ್ನೆಲ್ಲ ಹೇಳ್ತಾ ಇದೆ, ನಾನು ಈ ರೀತಿ ಬದುಕಿಕೊಂಡೆ, ಬದುಕಿಕೊಂಡು ಜಾಬಾಲಿ ಮಹರ್ಷಿಗಳ ಆಶ್ರಮವನ್ನ ಸೇರಿದೆ. ಆ ಜಾಬಾಲಿ ಮಹರ್ಷಿಗಳ ಆಶ್ರಮವನ್ನ ಹಾರೀತ ಮಹರ್ಷಿಗಳನ್ನ ಈ ರೀತಿ ವರ್ಣನೆ ಮಾಡುತ್ತೆ. ಆ ಆಶ್ರಮದಲ್ಲಿ ಹೇಗಿತ್ತು ಆಶ್ರಮ ಅಂತ, ತಾಲ ತಾಮ ತಮಾಲ ತೆಂಗು ಮುಂತಾದ ಎಲ್ಲ ಮರಗಳಿತ್ತು, ಲತೆಗಳು ಸದಾ ಫಲಪುಷ್ಪದಿಂದ ಕಂಗೊಳಿಸ್ತಾ ಇದ್ದು, ನೂರಾರು ಜಿಂಕೆ ಮರಿಗಳು ಅಲ್ಲಿ ಓಡಾಡ್ತಾ ಇತ್ತು, ನಿರ್ಭಯದಿಂದ ಓಡಾಡ್ತಿತ್ತು. ಆ ಋಷಿಕುಮಾರರೆಲ್ಲ ಅಧ್ಯಯನ ಮಾಡ್ತಾ ಇದ್ರು. ವೇದದ ಧ್ವನಿ ಎಲ್ಲ ನಾಲ್ಕೂ ವೇದಗಳ ಧ್ವನಿ ಎಲ್ಲ ಕಡೆಯಿಂದ ಕೇಳಿಸ್ತಾ ಇತ್ತು. ಒಂದು ಕಡೆ ನಿರಂತರವಾಗಿ ಹೋಮ ಹವನಾದಿಗಳು ನಡೀತಾ ಇತ್ತು. ಅದರ ಧೂಮ ಆಕಾಶಕ್ಕೆ ಮುಗುಲು ಮುಟ್ತಾ ಇತ್ತು. ಭೂಮಿಗೂ ಮತ್ತು ಸ್ವರ್ಗಕ್ಕೂ ಅದು ಮೆಟ್ಟಿಲಿನಂತೆ ಗೋಚರವಾಗ್ತಿತ್ತು. ಮುನಿ ಕನ್ಯೆಯರೆಲ್ಲ ಪಶು ಪಕ್ಷಿಗಳಿಗೆಲ್ಲ ಆಹಾರ ಕಾಳುಗಳನ್ನು ಸಂಗ್ರಹ ಮಾಡಿ ತಂದು ಹಾಕ್ತಾ ಇದ್ರು. ಮರಗಳ ಮೇಲೆ ಒದ್ದೆಯಾದಂತಹ ವಲ್ಕಲಗಳು ಒಣಗಲೆಂದು ಹರಡಲ್ಪಟ್ಟಿದ್ದವು. ಇದೆಲ್ಲ ಸಹಜವಾಗಿ ಮುನಿಯ ಆಶ್ರಮದಲ್ಲಿರೋದೆ. ಇದನ್ನು ಹೇಗೆ ವರ್ಣನೆ ಮಾಡೋದು ಅಂದರೆ, ವಲ್ಕಲ ಅಂದರೆ ಅವರು ಹೊತ್ಕೊಂಡಿರ್ತಕ್ಕಂಥ ಆ ಒಂದು ನಾರು ಮಡಿ ವಸ್ತ್ರಗಳು ಅಂತ ಅರ್ಥ. ಈ ಇದೆಲ್ಲ ಆ ಮರಗಳೆಲ್ಲ ಆ ಮರಗಳಿಗೆ ಸಾರ್ಥಕ್ಯ ಕೊಡ್ತಿದ್ರು. ಆ ಒಂದು ಬಟ್ಟೆಯನ್ನ ಅವರು ಹಾಕಿ ಆ ಮರಗಳು ಹೇಳ್ತಿದ್ವಂತೆ, ಋಷಿ ಮುನಿಗಳ ಸಂಪರ್ಕ ಪಡೆದಂತಹ ಈ ಒಂದು ವಲ್ಕಲಗಳು ನಾವು ನಾವು ಋಷಿಗಳ ಸೇವಾ ಮಾಡೋದಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಈ ಸಾರ್ಥಕ ನೋಡಿ, ಜಂಗಮ ಜೀವರು, ಸ್ಥಾವರ ಜೀವರು. ಸ್ಥಾವರ ಜೀವರಾಶಿಗಳು ಅಂದ್ರೆ ಒಂದೇ ಕಡೆ ಇರುವಂತಹ ಜೀವರಾಶಿಗಳು. ಆ ಮರದ ಆ ಜೀವವು ಸಂತೋಷಗೊಂಡು ಆ ಏನು ಹೇಳ್ತಾ ಇತ್ವಂತೆ, ನಾವು ಮುನಿಗಳ ಸೇವೆ ಸೌಭಾಗ್ಯ ಕೊಟ್ಟಿದ್ದಾರೆ ಋಷಿ ಮುನಿಗಳು. ಇದನ್ನು ನಾವು ಭಕ್ತಿಯಿಂದ ಮಾಡಿ ದೇವರ ಅನುಗ್ರಹವನ್ನು ಪಡೆಯೋಣ. ಹೀಗೆ ಅಲ್ಲಿರ್ತಕ್ಕಂಥ ಎಲ್ಲವೂ ಸಜ್ಜನಮಯವಾಗಿತ್ತು ಅಂತ ಹೇಳ್ತಾರೆ. ಅತಿಥಿಗಳನ್ನ ಸ್ವಾಗತಿಸಬೇಕು, ಅತಿಥಿಗಳನ್ನ ಅವರನ್ನ ಎಲ್ಲ ರೀತಿಯಲ್ಲಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅವರನ್ನ ಆ ಒಂದು ಎಲ್ಲ ಸಂತುಷ್ಟವಾಗಿ ಅವರನ್ನ ನಿಯಮಿಸಬೇಕು ಅಂತ ಹೇಳ್ತಾ ಅವರು ಎಷ್ಟೋ ಜನ ಋಷಿ ಮುನಿ ಕನ್ಯೆಯರು ಅಲ್ಲಿ ನಿಯೋಜನೆಗೊಂಡಿದ್ರು. ಹೀಗೆ ಇಂತಹ ಒಂದು ಆಶ್ರಮದಲ್ಲಿ ಧಾರ್ಮಿಕ ಚರ್ಯೆಯಿಂದ ಜಾಬಾಲಿ ಮಹರ್ಷಿಗಳು ಉಪವಿಷ್ಟರಾಗಿದ್ರು ಹಾರೀತ ಮುನಿಗಳೊಂದಿಗೆ. ಅಂದ್ರೆ ಹಾರೀತ ಮಹರ್ಷಿಗಳ ತಂದೆಯೇ ಆ ರಾಮದೇವರ ಒಂದು ಇದರಲ್ಲಿ ಬರುತ್ತೆ ನೋಡಿ, ರಾಮಾಯಣದಲ್ಲಿ ಜಾಬಾಲಿ ಮಹರ್ಷಿಗಳ ಒಂದು ಚಿಂತನೆ ಬರುತ್ತೆ. ರಾ ಆ ರಾಮಾಯಣದಲ್ಲಿ ಆ ರಾಮನನ್ನ ನಾನು ಹಿಂದೆನೆ ಹೇಳಿದ್ದೆ, ಆ ರಾ ಎಂಟು ಪುರೋಹಿತರಲ್ಲಿ ಜಾಬಾಲಿ ಮಹರ್ಷಿಗಳು ಒಬ್ಬರಾಗಿದ್ರು ಅಂತ. ಆ ಜಾಬಾಲಿ ಮಹರ್ಷಿಗಳು ರಾಮ ಕಾಡಿಗೆ ಹೊರಟು ನಿಂತಾಗ ಆಗ ಭರತ ಎಷ್ಟು ರೀತಿಯಲ್ಲಿ ಎಷ್ಟು ವಿಧದಲ್ಲಿ ರಾಮನನ್ನ ಬಾ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ರಾಮ ಅಯೋಧ್ಯೆಗೆ ಬರೋದು ಒಪ್ಪೋದಿಲ್ಲ. ಆಗ ಜಬ್ ಜಾಬಾಲಿ ಮಹರ್ಷಿಗಳು ಹೇಳ್ತಾರೆ, ರಾಮ ನಿನ್ನ ಸತ್ಯನಿಷ್ಠೆಯನ್ನ ಮನಸ್ಸಿನಲ್ಲಿ ಅನ್ಕೋತಾರೆ, ರಾಮನ ಸತ್ಯನಿಷ್ಠೆಯನ್ನ ಜಗತ್ತಿಗೆ ನಾನು ಪ್ರಚುರಪಡಿಸ್ಬೇಕು ಅಂತ ಹೇಳ್ತಾ ಅವ್ರು ಹೇಳ್ತಾರೆ, ರಾಮನನ್ನ ನೀನು ಬಾ, ಯಾವ ಲೋಕದಲ್ಲಿ ಯಾರು ಯಾರಿಗೆ ನೆಂಟರಾಗಿದ್ದಾರೆ, ಯಾವ ನೆಂಟಸ್ತನಕ್ಕೆ ನೀನು ಬೆಲೆ ಕೊಡ್ತಿದೆಯಲ್ಲ, ಮನುಷ್ಯ ಯಾವಾಗಲೂ ಬರುವಾಗ ಒಂಟಿ, ಹೋಗುವಾಗ ಒಂಟಿ, ಅದರಿಂದ ನಮಗೆ ಯಾವ ನೆಂಟತನವೂ ಸಂಬಂಧವಿಲ್ಲ. ತಂದೆ ತಾಯಿ ಮನೆ ಹಣ ಎಲ್ಲವೂ ಈ ದಾರಿಯಲ್ಲಿ ಸಿಕ್ಕಂತಹ ನೆಲೆ ಇದ್ದಂಗೆ. ಪಿತ್ರಾರ್ಜಿತವಾದಂತಹ ರಾಜ್ಯವನ್ನ ನೀನು ಯಾಕೆ ಬಿಡಬೇಕು? ಇದು ತಪ್ಪು. ಧರ್ಮದ ಹೆಸರಿನಲ್ಲಿ ಬರೀ ಕಷ್ಟವನ್ನು ಪಡೆಯುವ ಪಡುವ ಪಡ್ತೀಯಲ್ಲ ನೀನು, ಬೇಡ. ನೀನು ಮಹಾ ಮೇಧಾವಿಯಾಗಿದೆಯಾ, ಅದರಿಂದ ಎದುರಿಗೆ ಕಾಣುತ್ತಿರ್ತಕ್ಕಂತಹ ಎಲ್ಲರೂ ಹೇಳುವಂತೆ ನೀನು ಬಂದುಬಿಡು ಅಯೋಧ್ಯೆಗೆ, ಧರ್ಮ ಮಾರ್ಗದಲ್ಲಿ ನಡೀತೀನಿ ಅಂತ ಹೇಳಿ ಯಾಕೆ ಕಷ್ಟಪಡುತ್ತೀಯಾ ಅಂತ ಹೇಳಿ ಆ ಒಂದು ಚಾರ್ವಾಕ ಮತವನ್ನ ಖಂಡನೆ ಮಾಡೋದಕ್ಕಾಗಿ ರಾಮದೇವರಿಂದ ಚಾರ್ವಾಕ ಮತವನ್ನ ಖಂಡನೆ ಮಾಡಿಸಿದಂಥವರು ಜಾಬಾಲಿ ಮಹರ್ಷಿಗಳು. ರಾಮದೇವರು ಹೇಳ್ತಾರೆ, ಆ ಒಂದು ಅವನ ನಿರ್ಧಾರದಲ್ಲಿ ಯಾವ ಸಡಿಲನೂ ಆಗಿಲ್ಲ. ಜಾಬಾಲಿಗಳು ಎಂಥವ್ರು ಅಂತ ರಾಮನಿಗೂ ಗೊತ್ತು, ವಸಿಷ್ಠರಿಗೂ ಗೊತ್ತು. ವಸಿಷ್ಠರು ಹೇಳ್ತಾರೆ, ಸ್ವಾಮಿ ನೀನು ಹಿಂತಿರುಗಬೇಕು ಅನ್ನೋದು ಜಾಬಾಲಿ ಮಹರ್ಷಿಗಳ ಒಂದು ಪ್ರಾರ್ಥನೆಯೇ ಹೊರತು ಚಾರ್ವಾಕ ಮತದ ಖಂಡನೆ ನಿನ್ನಿಂದ ಆಗಬೇಕು ಅನ್ನೋದಕ್ಕಾಗಿ ಜಾಬಾಲಿ ಮಹರ್ಷಿಗಳು ಹೀಗೆ ಮಾಡಿದ್ದಾರೆ ಅಂತ ಹೇಳಿ ಆ ಸತ್ಯಸಂಧನಾದಂತಹ ರಾಮ ಆ ಒಂದು ಚಾರ್ವಾಕ ಮತದ ಆಚರಣೆಯಿಂದ ಆಗುವಂತಹ ದುಷ್ಪರಿಣಾಮಗಳನ್ನು ತಿಳಿಸಿಕೊಡ್ತಾನೆ. ಹೀಗೆ ಸತ್ಯದ ಮಹಿಮೆಯನ್ನ, ರಾಮನ ಸತ್ಯಸಂಧತೆಯನ್ನ ಜಗತ್ತಿಗೆ ಸಾರಿದಂಥವರು ಜಾಬಾಲಿ ಮಹರ್ಷಿಗಳು. ಅಂಥವರ ಪುತ್ರರು ಹಾರೀತ ಮಹರ್ಷಿಗಳಾಗಿದ್ದಾರೆ ಅಂದ ಮೇಲೆ ರಾಮದೇವರ ಪರಮಾನುಗ್ರಹ ಪಡೆದವರು ಹಾರೀತ ಮಹರ್ಷಿಗಳಾಗಿದ್ದಾರೆ. ಹಾರೀತಸ, ಈಗ ನಾವು ಹೇಳ್ತೀವಿ ಆ ಒಂದು ಆ ಹಿಂದೆ ಎಲ್ಲ ಗೋತ್ರವನ್ನ ಹೇಳುವಾಗ ಆ ಹಾರಿ ಹಾರೀತ ಮಹರ್ಷಿಗಳ ಆ ಗೋತ್ರ ಅಂತ ಹೇಳಿ ಬರ್ತಿತ್ತು. ಅದು ಹೇಳ್ತಾ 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 ಏನಾಯ್ತು, ಹಾ ಹಾರೀತ ಸ ಹಾರಿ ಹಾರೀತ ಸಗೋತ್ರ ಅಂತ ಹೇಳ್ತಾ ಇದ್ರು. ಈಗ ವಸಿಷ್ಠರ ವಸಿಷ್ಠ ಗೋತ್ರದವರೆಲ್ಲ ವಸಿಷ್ಠ ಸಗೋತ್ರ, ವಸಿಷ್ಠರ ಗೋತ್ರದಲ್ಲಿ ನಾವು ಬಂದಿದ್ದೀವಿ ಅಂತ ಹೀಗೆ ಹೇಳ್ತಾ ಹೇಳ್ತಾ ಬಾಯಿಂದ ಬಾಯಿಗೆ ಬರ್ತಾ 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 ಏನಾಯ್ತದು, ಹಾರೀತ ಸಗೋತ್ರ ಅನ್ನೋದು ಹಾರೀತಸ ಹಾರೀತಸ ಗೋತ್ರ ಅಂತ ಬದಲಾವಣೆ ಆಗಿದೆ. ಆದರೆ ಹಾರೀತ ಮುನಿಗಳು ಮಹಾಭಾರತದಲ್ಲಿ ವೇದವ್ಯಾಸ ದೇವರು ಏನು ಹೇಳಿದಾರಲ್ಲ, ಹಾರೀತ ಮುನಿಗಳು ಅವರೇ ಹರಿತಸ ಗೋತ್ರದ ಒಂದು ಗೋತ್ರ ಪ್ರವರ್ತಕರಾಗಿದ್ದಾರೆ. ಹೀಗೆ ಆ ಹಾರೀತ ಮಹರ್ಷಿಗಳು ಸಕಲ ಚರಾಚರದಲ್ಲಿಯೂ ಕರುಣೆ ಉಳ್ಳವರಾಗಿದ್ರು ಅಂತ ಅವರ ಚರಿತ್ರೆಯಿಂದ ಬರುತ್ತೆ. ಗಿಳಿಯ ಮರಿಯನ್ನ ತಂದು, ನಾವೇನು ಕನಕದಾಸರು ಒಂದು ಹೇಳ್ತಾರೆ ನೋಡಿ, ಗಿಳಿಯ ಮರಿಯನ್ನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದು ನುಡಿಗಳನ್ನು ಲಾಲಿಸಿ ಕೇಳುವ ಪರಿಣಿತರೆಂತೆ ನೀ ನನಗೆ ತಿಳುಹಿಮತಿಯನು ಎನ್ನ ಜಿಹ್ವೆಗೆ ಮೊಳಗು ಒಂದದಿ ನಿನ್ನ ನಾಮಾವಳಿಯ ಪೊಗಳಿಕೆ ಇತ್ತು ರಕ್ಷಿಸು ನಮ್ಮ ನವರತ ಅಂತ ಏನು ಕನಕದಾಸರು ಹೇಳಿದ್ರೋ ಹಾಗೆ ಎಲ್ಲ ಗಿಳಿಯ ಮರಿಯನ್ನ ತಂದು ಪೋಷಣೆ ಮಾಡಿ ಅದಕ್ಕೆ ರಾಮನಾಮ ಜಪ ಬರುವಂತೆ ಮಾಡಿ ಆ ಜನ್ಮದಲ್ಲೂ ಆ ಜೀವನಿಗೆ ಸಾಧನೆ ಮಾಡಿಸಿದಂಥವರು ಹರಿತ ಮಹರ್ಷಿಗಳಾಗಿದ್ದಾರೆ. ಹಾರಿತರಿಗೆ ನಾವು ಪ್ರಾಣಿ ಪಶು ಪಕ್ಷಿಗಳಂತೆ ಬದುಕ್ತಾ ಇದ್ದೀವ್ರಿ. ಮನುಷ್ಯ ಜನ್ಮ ಬಂದ್ರು ನಾವು ಪ್ರಾಣಿಯಂತೆ ಕೇವಲ ಆಹಾರ ಮೈಥುನ ಇದರಲ್ಲೇ ನಮ್ಮ ಜೀವನ ಕಳೆದು ಹೋಗ್ತಾ ಇದೆ. ಆದರೆ ಹಾರೀತ ಮಹರ್ಷಿಗಳ ಸ್ಮರಣೆ, ಅವರ ಸ್ಮರಣೆ ಮಾಡುವುದಾಗ ಮಾಡಿದಾಗ ನಮಗೆ ನಮ್ ಎಂತಹ ಪಶುವಿನಂತೆ ನಮ್ಮ ಜನ್ಮದ ಒಂದು ಆಚರಣೆಗಳಾಗಿದ್ರು ಅದನ್ನು ಒಂದು ಸಾಧನೆಗಾಗಿ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದನ್ನ ನಮಗೆ ಅನುಗ್ರಹ ಮಾಡಿಯೇ ಮಾಡ್ತಾರೆ ಅಂತ ಇನ್ನೂ ಒಂದು ಹರಿತ ಮಹರ್ಷಿಗಳ ಬಗ್ಗೆ ಒಂದು ಚಿಂತನೆ ಇದೆ. ಅವರಿಗೆ ಕಮಠ ಎಂಬ ಪುತ್ರ ಇರ್ತಾನೆ. ಅವನಿಗೆ ಬಾಲಾದಿತ್ಯ ಬಾಲಾದಿತ್ಯ ಅಂತನೂ ಹೆಸರಿತ್ತು. ನಾ ಹಿಂದೆ ಹೇಳಿದ್ವಿ, ಸೂರ್ಯನಿಗೆ ಸಮಾ ತೇಜಸ್ಸಿನಲ್ಲಿ ಸೂರ್ಯನಿಗೆ ಸಮಾನರಂತೆ ಕಾಣ್ತಾ ಇದ್ರು ಹರಿತ ಮಹರ್ಷಿಗಳು ಅಂತ. ಹಾಗೆ ಅವನ ಮಗನಿಗೆ ಬಾಲಾದಿತ್ಯ ಅಂತಲೇ ಹೆಸರಿಟ್ಟಿರ್ತಾರೆ. ಇವನು ಇವನು ಸಹಿತ ಅದ್ವಿತೀಯವಾದಂತಹ ಪಾಂಡ್ ಪಾಂಡಿತ್ಯವನ್ನು ಪಡೆದಿರ್ತಾನೆ. ತನ್ನ ತಂದೆಯಿಂದ ಎಲ್ಲ ವೇದಾಧ್ಯಯನ ಮಾಡಿರ್ತಕ್ಕಂಥವನು. ಅವನು ಒಂದು ಅಗ್ರಹಾರವನ್ನೇ ಸ್ಥಾಪನೆ ಮಾಡಿದ್ದ ಆಗಿನ ಒಂದು ವೇದ ಕಾಲದಲ್ಲಿ. ಅಗ್ರಹಾರದಲ್ಲಿ ಎಲ್ಲಿರ್ತಕ್ಕಂಥ ಎಲ್ಲ ಬ್ರಾಹ್ಮಣರು, ಎಲ್ಲ ವೇದ ವೇದ ಪಾರಂಗತರು ಆ ಅಗ್ರಹಾರದಲ್ಲಿ ಇದ್ರು. ಬಹಳ ಮಹಿಮಾ, ಒಬ್ಬೊಬ್ಬರ ಮಹಿಮೆಯು ಅದ್ವಿತೀಯವಾಗಿತ್ತು. ಹೀಗೆ ಒಮ್ಮೆ ಕಮಠ ಕಪ ಕಮಠ ಸೂರ್ಯದೇವರ ಮುಂದೆ ತನ್ನ ಅಗ್ರಹಾರದ ಬ್ರಾಹ್ಮಣರ ಮಹಿಮೆಯನ್ನ ಅವನು ಹೇಳ್ ಹೇಳ್ತಾನೆ. ಸೂರ್ಯದೇವರ ಮುಂದೆ ಕಮಠ ತನ್ನ ಅಗ್ರಹಾರದ ತನ್ನ ಮಹಿಮೆ ಅಲ್ಲ, ತನ್ನ ತಂದೆಯದಲ್ಲ, ತನ್ನ ತಾತನದಲ್ಲ, ಆ ಬ್ರಾಹ್ಮಣರು ಅಗ್ರಹಾರದಲ್ಲಿರ್ತಕ್ಕಂಥ ಬ್ರಾಹ್ಮಣರ ಒಂದು ಮಹಿಮೆಯೇ ಅಷ್ಟು ಅಪಾರವಾಗಿರುತ್ತೆ. ಅದನ್ನು ಸೂರ್ಯದೇವರ ಮುಂದೆ ಹೇಳಿದಾಗ ಆ ಸೂರ್ಯಲೋಕದಲ್ಲಿ ಹೋಗಿ ಆಗ ಸೂರ್ಯ ಪರೀಕ್ಷೆಗಾಗಿ ಹಾರೀತ ಮುನಿಗಳ ಆಶ್ರಮವನ್ನು ಕುರಿತು ಬರ್ತಾನೆ. ಬಂದಾಗ ಕಮಠನ ಮಾತು ಅಕ್ಷರಶಃ ನಿಜ ನಿಜ ಅಂತ ಹೇಳಿ ಸೂರ್ಯದೇವರು ಅದಕ್ಕೆ ಮುದ್ರೆಯನ್ನು ಒತ್ತುತ್ತಾರೆ. ಸೂರ್ಯದೇವರಿಂದ ಅನುಗ್ರಹ ಪಡೆದವರು ಹಾರೀತ ಮಹರ್ಷಿಗಳು, ಜಬಾಲಿ ಮಹರ್ಷಿಗಳು ಆಗಿದ್ದಾರೆ. ಜಬಾಲಿ ಮಹರ್ಷಿಗಳ ಪುತ್ರರು ಹಾರೀತ ಮಹರ್ಷಿಗಳು ಅನ್ನುವುದೇ ಒಂದು ದೊಡ್ಡ ಅವರ ಒಂದು ಸಾಧನೆಯಾಗಿದೆ ಅಂತ ತಿಳಿಬಹುದು. ಹೀಗೆ ಕಮಠನ ಮಾತು ಮಾತನ್ನ ಅದಕ್ಕೆ ಮುದ್ರೆಯೊತ್ತಿದವರು ಸೂರ್ಯದೇವರಾಗಿದ್ದಾರೆ. ಸೂರ್ಯ ಹೀಗೆ ಹಾರೀತರ ಆಶ್ರಮದಲ್ಲಿ ಅನೇಕಾನೇಕ ಪಂಡಿತರು, ಎಲ್ಲ ವೇದಾಧ್ಯಯನಗಳನ್ನು ಮಾಡ್ತಕ್ಕಂಥವ್ರು, ಎಲ್ಲ ಋಷಿಗಳು, ಎಲ್ಲ ಮುನಿಗಳು, ಪಶು ಪಕ್ಷಿಗಳು ಸಹಿತ ಸಾಧನೆಯನ್ನ ಮಾಡ್ತಾ ಇತ್ತು. ಇದು ಬಹಳ ಒಂದು ವಿಶೇಷವಾದಂತಹ ಹಾರೀತ ಮಹರ್ಷಿಗಳ ಮಹಿಮೆಯಾಗಿದೆ. ಅದಲ್ಲದೆ ಆ ಧರ್ಮರಾಜನ ಮುಂದೆ ಆ ಭೀಷ್ಮಾಚಾರ್ಯರು ಹೇಳ್ತಾರೆ, ಹಿಂದೆ ಹಾರೀತ ಮಹರ್ಷಿಗಳು ಹೇಳಿದ್ದ ಆ ಜ್ಞಾನವನ್ನ ನಾನು ನಿನಗೆ ಮತ್ತೆ ಉಪದೇಶ ಮಾಡ್ತೀನಿ. ಅದನ್ನ ವೇದವ್ಯಾಸ ದೇವರು ತೆಗೆದುಕೊಂಡು ಆ ಮಹಾಭಾರತದಲ್ಲಿ ಬಂದಿದ್ದಾರೆ. ಅಂದರೆ ಹಾರೀತ ಮಹರ್ಷಿಗಳ ಒಂದು ಸ್ಮರಣೆ ಪ್ರತಿನಿತ್ಯ ನಮ್ಮ ಬದುಕಿನಲ್ಲಿ ಅತ್ಯಂತ ಅವಶ್ಯಕವಾಗಿದೆ. ನಾವು ಎಂ ಯಾವುದೇ ರೀತಿಯಲ್ಲಿ ಆಶ್ರಯರಹಿತರು ಅಂತ ನಮಗೆ ಅನಿಸಿದಾಗ ನಾವು ಹಾರೀತ ಮಹರ್ಷಿಗಳನ್ನು ಸ್ಮರಣೆ ಮಾಡಿದರೆ ಎಲ್ಲ ಪಶು ಪಕ್ಷಿಗಳಲ್ಲೂ ಕರುಣೆಯನ್ನು ತೋರುವಂತಹ ಹಾರೀತ ಮಹರ್ಷಿಗಳು ನಮ್ಮನ್ನೂ ಸಹ ಅವರ ಒಂದು ಸುಪರ್ದಿಗೆ ತೆಗೆದುಕೊಂಡು ನಮ್ಮ ಸಾಧನೆಗೆ ಅನುಕೂಲಕರವಾದಂತಹ ವಾತಾವರಣವನ್ನು ಕಲ್ಪಿಸಿಕೊಡ್ತಾರೆ ಅಂತ ಅವರ ಚರಿತ್ರೆಯಲ್ಲಿ ಕೇಳ್ತೇವೆ. ಹೀಗೆ ಸಪತ್ನೀಕರಾದಂತಹ ಹಾರಿತ್ಸ ಹರಿಹರಿತ್ ಹಾರೀತ ಮುನಿಯ ಅಂತರ್ಗತ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.